ನಮ್ಮ ಹೆಸರು ಬುಲೆಟ್ ಬಾಲ ಅಂತೇಳಿ. ಈ ಒಂದು ಕನ್ನಡ ಚಲನಚಿತ್ರನ ಏನೋ ಹೊಸ ಹೀರೋ, ಎರಡು ಹೀರೋಯಿನ್ನು ಸುಮಾರಾಗಿರ್ಬೋದು ಅನ್ಕೊಂಬಂದ್ವಿ. ಆದರೆ ಎಲ್ಲ ಒಂದು ಪಿಕ್ಚರ್ನ ನೋಡಿ ಆ ಒಂದು ಆಚೆ ಬರ್ತೀವಲ್ಲ, ಅವಾಗ ಹೆಂಗಿರತ್ತೆ ಫೀಲಿಂಗು ಅಂದರೆ ಡುಮುಕ್ ಡುಮುಕ್ ಅಮುಕ್ ಡುಮುಕ್ ಅಮುಕ್ ಡುಮುಕ್ ಅಂತಂಗಿತ್ತು. ಒಂಥರ next level mind memorising film. ನೋಡಿದ್ರೆ ಫುಲ್ ಹಂಗೆ ಸೈಕಾಗ್ಬಿಡತ್ತೆ. ಹೆವಿ ಆಗಿತ್ತು, ಕ್ರೇಜಿ ಆಗಿತ್ತು. All the best. ಹೊಸ ಹೀರೋ ಹೊಸ ಹೀರೋ ಹೀರೋಯಿನ್ಗಳು ಇಬ್ರು ಪಾದಾರ್ಪಣೆ ಮಾಡಿದ್ದಾರೆ ನಮ್ಮ ಕನ್ನಡದ ಚಂದನವನಕ್ಕೆ. ಆಲ್ the best ಎಲ್ಲರಿಗೂ, ಆಲ್ the best. Manadakadalu 100 days ಪಕ್ಕ, ಶೋರ್ ಶಾಟ್. ರಂಗಾಯಣ ರಘು ಸರ್ ಅವರು ನಮ್ಮ ಗುರುಗಳು. ಹೇಳ್ಬೇಕಂದ್ರೆ ನಾವು ಎಲ್ಲ ಒಂದೇ ಒಂದು ಇದರಲ್ಲಿ ಬೆಳೆದವರು, ಸ್ಟೇಜ್ ಹತ್ತಿ ರಂಗಭೂಮಿಲಿ ಬೆಳೆದವರು. ನಾನು ಕೂಡ ಒಬ್ಬ ರಂಗಭೂಮಿ ಕಲಾವಿದ ಅಂತ ಹೇಳ್ಬೋದು. ಬಟ್ ನಾವು ಅರ್ಧಕ್ಕೆ ಬಿಟ್ಟು ಸಾಫ್ಟ್ವೇರ್ ಕಡೆಗೆ ಹೋದ್ವು. ಆದರೆ ಇವತ್ತಿಗೂ ಈ ಒಂದು ಚಲನಚಿತ್ರ ಚಂದನವನಕ್ಕೆ ಒಂದು ಶೂರ್ ಹಿಟ್ ಅಂತ ಹೇಳ್ಬೋದು. 100 ಡೇಸ್ ಪಕ್ಕ. ಆಲ್ the best manadakadalu. Manadakadalu picture ನೋಡ್ಬಿಟ್ಟು ಆಚೆ ಬಂದ್ವಿ. ಬರ್ತಾ ಇದ್ದಂಗೆ ಅಲ್ಲಿ ಅಣ್ಣಮ್ಮ ಕೇಳಿದ್ರು, ಹೆಂಗಪ್ಪ ಆಯ್ತು ಪಿಕ್ಚರು ಅಂತ. ಅಕ್ಕ ನಿಂಗೆ ನಮಸ್ಕಾರ ಒಳಗೆ ಹೋಗಿದ್ದಕ್ಕೂ ಆಚೆ ಬರ್ತಾ ಇದ್ದಂಗೆ ಎದುರುಗಡೆ ಗೌಡ್ರು ಕರೀತಾರೆ, ಬಾಪ್ಪ ಬಾಪ್ಪ ಅಂತ. ಬೇಡ ಬೇಡ ಅಂತೀವಿ. ಲಾಸ್ಟಿಗೆ ಒಂದೇ ಒಂದು ಮಾತು ಹೇಳ್ತಾರೆ, ಲೇಲೆ ಕುಷ್ಕ ಲೇಲೆ ಬಿರಿಯಾನಿ ಉಯ್ ಅನ್ಸ್ಬಿಡತ್ತೆ ಫಿಲಮ್ ನೋಡಿದ್ರೆ. ಡುಮ್ಗ ಡುಮ್ಗ ಅಮ್ಗ ಡುಮ್ಗ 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 ಅಂದಂಗಿತ್ತು. ಸೂಪರ್ manadakadalu super.
Cinematography ಚೆನ್ನಾಗಿದೆ, ಸೀನರಿ ಎಲ್ಲ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಡೈರೆಕ್ಷನ್. ಹೌದು ಸರ್, ನೆಕ್ಸ್ಟ್ ವರ್ಷನ್ ಮುಂಗಾರು ಮಳೆ ಅನ್ಬೋದು.
ಮುಂಗಾರು ಮಳೆ ಟಚ್ ಆಗುತ್ತೆ. ಹೀರೋ ಹೀರೋಯಿನ್ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಸಿನಿಮಾ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲ ಇಡೀ ಕುಟುಂಬ ನೋಡ್ಬೋದು. ಇಡೀ ಕುಟುಂಬ, ನಿಮ್ಮ ಕುಟುಂಬ, ನಮ್ಮ ಕುಟುಂಬ, ಎಲ್ಲರ ಕುಟುಂಬ ನೋಡ್ಬೋದು. ಜೈ.
ಎಲ್ಲ ಮೂವಿ ಚೆನ್ನಾಗಿ ಬಂದಿದೆ. ಒಂಥರ ಮನ್ಸಿನ ಮಾತನ್ನ yogaraj bhat ಬಿಚ್ಚಿ ಹೇಳಿದ್ದಾರೆ. ಹೊಸ ಪ್ರತಿಭೆಗಳು ಎಲ್ಲ, ಹೊಸ ಹೀರೋಯಿನ್ ಹೀರೋ ಎಲ್ಲ ಹೊಸಬ್ರು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಹೊಸತನ ಅಂತ ಕಾಣಿಸೋಕ್ಕಿಂತ ಹೆಚ್ಚಾಗಿ ಎಲ್ಲ ಒಳ್ಳೆ ಹೊಸ ಹುರುಪು, ಬದುಕದ್ನ ಬಗ್ಗೆ, ಪ್ರೀತಿ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಬದುಕದ್ ಕಲಿಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿದೆ. Thank you.
Super movie.
Super super.
ಮತ್ತೆ ಪಂಚರಂಗಿ ಅದೆಲ್ಲ ಅನ್ನಿಸ್ತು. ಭಟ್ರದು ಎಸೆನ್ಸ್ ತುಂಬಾ ಕಾಣ್ತಾ ಇದೆ ಇದರಲ್ಲಿ.
ಚೆನ್ನಾಗಿಲ್ಲ ಮೂವಿ, ಚೆನ್ನಾಗಿಲ್ಲ. ಭಟ್ರದು ಎಲ್ಲ ಮೂವಿದು ರಿಮಿಕ್ಸ್ ತರ ಇದೆ. ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಹೀರೋ ಹೀರೋಯಿನ್ ಎಫರ್ಟ್ಸ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ. ಸ್ಕ್ರಿಪ್ಟ್ ಏನೋ ಅಷ್ಟೊಂದು ನನಗೆ ಟಚ್ ಆಗಿಲ್ಲ.
ಇದೊಂಥರ ಮಿಕ್ಸ್ ಮಸಾಲ ಚೌಚೌ ಬಾತ್ ತರ ಇದೆ.
ಇಲ್ಲ ಇಲ್ಲ, ಹುಡುಗಿರು ಯಾವಾಗ್ಲೂ ಇಷ್ಟು ಕ್ಲೋಸ್ ಆಗಿ ಇರ್ತಾರಂತ.
ಏನು?
ಹುಡುಗಿರು ಇಷ್ಟು ಕ್ಲೋಸ್ ಆಗಿ ಇರ್ತಾರ ಅಂತ.
ಯಾರಿಗೆ?
ಫ್ರೆಂಡ್ಸ್ ಜೊತೆಯಲ್ಲಿ.
ಫ್ರೆಂಡ್ಸ್ ಜೊತೆಲ್ಲ ಇರ್ತಾರ.
ಅಲ್ಲ, ಮಾತುಗಳು ಅಷ್ಟು ಕ್ಲೋಸ್ ಆಗಿ ಬಳಸಿದ್ದಾರೆ ಭಟ್ರು, ಅದಕ್ಕಾಗಿ.
ಇರ್ತಾರ ಇರ್ತಾರ.
ಎಸ್.
ಯಾವ್ದೇ ಮೂವಿ ಆದ್ರೂನು ಏನಂತಾರೆ, ಒಂದು ರಿಯಲ್ ಲೈಫ್ ಎಕ್ಸಾಜರೇಷನ್ ಅಷ್ಟೇ.
ಎಸ್.
ಥರ ಪ್ರಪಂಚ ಇದು ನಿಜವಾಗ್ಲು. ಆ ಮನದ ಕಡಲು, ಆ ಸಮುದ್ರ, ಆ ಮಳೆನಲ್ಲಿ ನೆಂದು ಬಂದಂಗೆ ಆಗ್ಬಿಡ್ತು ನಿಜವಾಗ್ಲು. ಕಾಡುತ್ತೆ ನಿಜವಾಗ್ಲು. ಇನ್ನೊಂದ್ಸಲ ನೋಡ್ಬೇಕು ಆ್ಯಕ್ಚುಲಿ. ಅವ್ರ ರೈಟಿಂಗ್ ಎಷ್ಟು ಅದ್ಭುತವಾಗಿ ಬರೀತಾರೆ ಅಂದ್ರೆ, ಅವ್ರ ರೈಟಿಂಗಿಗೆ ಫ್ಯಾನ್ ಬ್ರದರ್. ಸೂರ್ಯ ಅವರಾಗಿರ್ಬೋದು, yogaraj bhat ಆಗಿರ್ಬೋದು, ಅವ್ರ ಥರ ರೈಟಿಂಗ್ ಯಾರ ಕೈಲೂ ಮಾಡಕ್ಕೆ ಸಾಧ್ಯ ಸಾಧ್ಯ ಇಲ್ಲ. ಈಗ ಒಂದು ಫೈಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಆದರೆ ಕತೆ ಅದ್ಭುತವಾಗಿದೆ. ಅದು ನನಗೆ ಇಷ್ಟ ಆಯ್ತು. ಆರ್ಟಿಸ್ಟ್ ಎಲ್ಲ ಹೊಸಬ್ರು ಬ್ರದರ್. ಒಂಥರ ಹಳಬರು ನೋಡ್ದಂಗೆ ಆಯ್ತು ನನಗೆ. ಅವರು ಹೊಸ ಹೀರೋ ಇದ್ದಂಗಿಲ್ಲ, ಒಂಥರ ಹಳೆ ಹೀರೋ ಅಂತಾರೆ. ಯಾಕಂದ್ರೆ ನಮ್ಮ yogaraj bhat ಪಳಗಿಸ್ಬಿಡ್ತಾರೆ. ಆ ಹೀರೋಯಿನ್ ಅಷ್ಟೇ, ಇಬ್ರು ಹೀರೋಯಿನ್ನು ಒಂಥರ ಥಿಯೇಟ್ರಿಂದ ಆಚೆ ಬಂದ್ರು ಮನ್ಸಲ್ಲಿ ಉಳಿತಾರೆ. ಇಷ್ಟ ಆಯ್ತು. Thank you.